ಪ್ರಾಪರ್ಟಿಗಳಲ್ಲಿ ಯಾವುದೇ ಥರದ ಬ್ರೈಬ್ ಕೊಡಬಾರ್ದು ಅಂದ್ರೂ ನಮಗೆ ಈ ಪಿಡುಗು ಹೋಗ್ತಾ ಇಲ್ಲ. ಇವತ್ತು ಈ ವಿಡಿಯೋಲಿ ನಾನು ನಿಮ್ಮ ಜೊತೆ ಹಂಚ್ಕೊಂತ ಇರೋ ಮಾಹಿತಿ ನಿಮಗೂ ಅನುಭವ ಆಗಿರ್ಬೋದು. ಸಪೋಸ್ ಅನುಭವ ಆಗಿಲ್ಲ ಅಂದಾಗ ವಿಡಿಯೋನ ಕೊನೆವರೆಗೂ ನೋಡಿ. ನಿಮಗೂ ಈ ಥರ ಅನುಭವಗಳು ಬಂತು ಅಂದಾಗ ಏನೆಲ್ಲ ಎಚ್ಚರಿಕೆ ಕ್ರಮಗಳು, ಏನೆಲ್ಲ ಪ್ರೊಸೀಜರ್ಗಳನ್ನ ಫಾಲೋ ಮಾಡಿದ್ರಿ ಅಂದಾಗ ಈ ಥರದ ಸಮಸ್ಯೆಗೆ ನೀವು ಸಿಗಾಕೊಳ್ಳಲ್ಲ ಅಂತ ನಿಮಗೂ ಅರ್ಥ ಆಗುತ್ತೆ ಅಂತಾನೆ ಈ ವಿಡಿಯೋ ಮಾಡ್ತಾ ಇರೋದು, ಈ ಅವೇರ್ನೆಸ್ ತಿಳಿಸ್ತಾ ಇರೋದು. ಬಿ ಬಿ ಎಂ ಪಿ ಆಗಲಿ, ಪುರಸಭೆಗಳಾಗಲಿ ಅಥವಾ ಪಂಚಾಯಿತಿಗಳಾಗಲಿ ಯಾವುದೇ ಆಸ್ತಿಗಳು ಮ್ಯಾನ್ಯುವಲ್ ಖಾತೆಗಳನ್ನೆಲ್ಲ ಡಿಜಿಟಲ್ ಆಗಿ ಮಾಡ್ತಾ ಇದ್ದಾರೆ. ಏನಕ್ಕಪ್ಪ ಅಂದಾಗ ಟ್ರಾನ್ಸ್ಪರೆನ್ಸಿ ಇರಬೇಕು, ಹಾಗೆ ಪೇಪರ್ಲೆಸ್ ವರ್ಕ್ ಆಗಬೇಕು. ಇನ್ನೊಂದು ಏನಪ್ಪ ಅಂದಾಗ ಲಂಚ ಮುಕ್ತ ಆಗಬೇಕು. ಒಂದು ಪ್ರಾಪರ್ಟಿ ನಿಮ್ಮ ಹೆಸರಲ್ಲಿದೆ, ಅದನ್ನ ನೀವು ಸೇಲ್ ಮಾಡ್ತಾ ಇದ್ದೀರಾ ಅಂದಾಗ ನಿಮ್ಮ ಖಾತಾ ಡೀಟೇಲ್ಗಳು ಎಲ್ಲ ಬರೀ ಪಂಚಾಯತಿಗಳಲ್ಲಿ ಮಾತ್ರ ಅಥವಾ ಬಿ ಬಿ ಎಂ ಪಿಯಲ್ಲಿ ಮಾತ್ರ ರಿಫ್ಲೆಕ್ಟ್ ಆಗೋದಲ್ಲ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲೂ ರಿಫ್ಲೆಕ್ಟ್ ಆಗಬೇಕು ಅನ್ನುವ ಒಂದು ಹೊಸ ಸಾಫ್ಟ್ವೇರ್ ಡಿಸೈನ್ನ ತಂದಿರೋದು. ಅದಷ್ಟೇ ಅಲ್ಲ, ಪರ್ಚೇಸರು ಆ ಪ್ರಾಪರ್ಟಿನ ಪರ್ಚೇಸ್ ಮಾಡಾದ್ಮೇಲೆ ಸಿಸ್ಟಮ್ ಅಲ್ಲಿ ರಿಫ್ಲೆಕ್ಟ್ ಆಗಬೇಕು. ಎಲ್ಲಿ ನೀವು ಪ್ರಾಪರ್ಟಿನ ಪರ್ಚೇಸ್ ಮಾಡಿದ್ದೀರೋ ಆ ಲಿಂಕ್ ಡೀಟೇಲು ಡೈರೆಕ್ಟ್ ಆಗಿ B B M P ward ಆಫೀಸ್ಗೆ ಅಥವಾ ಪಂಚಾಯಿತಿಯ ಕಚೇರಿಗಳಿಗೆ ಡೈರೆಕ್ಟ್ ಆಗಿ ಹೋಗುತ್ತೆ ಥ್ರೂ ಆನ್ಲೈನ್. ಸೊ ನೀವು ಯಾವುದೇ ಥರದ ದಾಖಲೆಗಳನ್ನು ಹಾಗೂ ಅರ್ಜಿಗಳನ್ನು ಸಲ್ಲಿಸುವ ಅವಕಾಶ ಇರಲ್ಲ, ಬೇಡ ಅಂತಾನೆ ಈ ಸಾಫ್ಟ್ವೇರ್ನ ತಂದಿರೋದು. ಸೊ ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಲೋಕೇಶ್ ಮಾತಾಡ್ತಾ ಇದ್ದೀನಿ. ಹಲವಾರು ದಿನಗಳಿಂದ ನಾನು ಗೊತ್ತಿರುವ ಪ್ರಾಪರ್ಟಿಗಳ ಡಾಕ್ಯುಮೆಂಟ್ಗಳ ನಾಲೆಜ್ಗಳನ್ನ ಒಂದೊಂದಾಗಿ ಈ ವಿಡಿಯೋಗಳ ಮೂಲಕ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ನಿಮಗೂ ಅವೇರ್ನೆಸ್ ಬರಲಿ ಅಂತ ಒಂದೇ ಒಂದು ಉದ್ದೇಶದಿಂದ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕೊಡೋ ಮಾಹಿತಿಗಳನ್ನ ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆಯಿತು ಅಂದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಮಾಹಿತಿಗೆ ಹೋಗ್ತಾ ಇದ್ದೀನಿ. ಸೊ ಮುಂಚೆ ಎಲ್ಲ ಒಂದು ಪ್ರಾಪರ್ಟಿನ ನೀವು ಪರ್ಚೇಸ್ ಮಾಡಬೇಕು ಅಂದಾಗ ರಿಜಿಸ್ಟರ್ ಆದ್ಮೇಲೆ ಖಾತಾ ಟ್ರಾನ್ಸ್ಫರ್ಗಳು ಆಗ್ತಾ ಇತ್ತು, ನಿಮ್ಗೆ ಗೊತ್ತಿರುತ್ತೆ ಅಲ್ವರ? ಈಗ ಹೆಂಗಪ್ಪ ಅಂದಾಗ ಖಾತೆ ಇದ್ರೇನೆ ನಿಮ್ ಪ್ರಾಪರ್ಟಿ ರಿಜಿಸ್ಟರ್ ಆಗೋದು. ರಿಜಿಸ್ಟರ್ ಆಗಿರೋ ಪ್ರಾಪರ್ಟಿ ತಿರ್ಗಾ ಖಾತಾ ಆಗಬೇಕು ಅಂದಾಗ ನೀವು ರಿಜಿಸ್ಟರ್ ಮಾಡ್ಕೊಂಡಿದ್ದೀರಲ್ಲ ಆ ಪ್ರೊಸೀಜರ್ ಕರೆಕ್ಟ್ ಆಗಿರ್ಬೇಕು. ಆಮೇಲೆ ನೀವು ಅರ್ಜಿ ಸಲ್ಲಿಸ್ತೀರಲ್ಲ ಆ ದಾಖಲೆನೂ ಕರೆಕ್ಟ್ ಆಗಿರ್ಬೇಕು. ಇಲ್ಲ ಅಂದಾಗ ನಿಮ್ಮ ರಿಜಿಸ್ಟರ್ ಆಗಿರೋ ಡೀಟೇಲ್ಗಳು ಪಂಚಾಯತಿ ಅಥವಾ ಬಿ ಬಿ ಎಂ ಪಿಗೆ ರಿಫ್ಲೆಕ್ಟ್ ಆಗಲ್ಲ. ನಿಮ್ಗೆ ಇವಾಗ ಒಂದು ಡೌಟ್ ಬರ್ಬೋದು, ಅಲ್ಲ ಸರ್ ಮುಂಚೆ ಎಲ್ಲ ನಾವು ಮಾಡ್ಕೊಂಡಿದ್ದ ಪ್ರಾಪರ್ಟಿಗಳಿಗೆ ಖಾತೆನೇ ಇರ್ಲಿಲ್ವಾ ಅಂತ ನಿಮ್ಗೊಂದು ಡೌಟ್ ಬರ್ಬೋದು. ಮುಂಚೆ ಎಲ್ಲ ರಿಜಿಸ್ಟರ್ ಮಾಡ್ಕೊಂಡಿದ್ದ ಪ್ರಾಪರ್ಟಿಗಳಿಗೆ ಮ್ಯಾನ್ಯುವಲ್ ಖಾತೆಗಳಿತ್ತು, ಬುಕ್ ಎಂಟ್ರಿಗಳಿತ್ತು. ಎಷ್ಟೋ ಬುಕ್ ಎಂಟ್ರಿಗಳು ಫೇಕ್ ಇದ್ವು, ಎಷ್ಟೋ ಖಾತಾಗಳು ಫೇಕ್ ಇದ್ವು. ಆದರೆ ಅದನ್ನ ಸಬ್ ರಿಜಿಸ್ಟ್ರು ವೆರಿಫೈ ಮಾಡೋಕ್ಕೆ ತುಂಬಾ ಕಷ್ಟ ಆಗ್ತಾ ಇತ್ತು. ಆಮೇಲೆ ಸಿಸ್ಟಮ್ ಅಪ್ಡೇಷನ್ ಯಾವುದು ಇರ್ತಾ ಇರಲಿಲ್ಲ.
ಸೊ ಈ ಥರ ಎಷ್ಟೋ ಫೇಕ್ ಖಾತಾಗಳು ರಿಜಿಸ್ಟರ್ ಆಗ್ತಾ ಇತ್ತು. ಇದನ್ನ ಅಪ್ಗ್ರೇಡ್ ಮಾಡಬೇಕು ಅಂತಾನೆ ಯಾರ್ಯಾರು ಖಾತಾ ಕೊಡ್ತಾ ಇದ್ರಲ್ಲ ಅದನ್ನೆಲ್ಲ ಸ್ಕ್ಯಾನ್ ಮಾಡೋದನ್ನ ಸ್ಟಾರ್ಟ್ ಮಾಡಿದ್ರು. ಅದು ಇಂಪ್ಲಿಮೆಂಟೇಷನ್ ಆದ್ಮೇಲೆನೆ ಈ ಡಿಜಿಟಲ್ ಬಂದಿರೋದು. ಸೊ ಇದರಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತಾ ಇದೆ. ಒಂದೇ ಪ್ರಾಪರ್ಟಿಗೆ ಎರಡೆರಡು ಖಾತಾ, ಖಾತೆನೇ ಇಲ್ದಿರೋ ಪ್ರಾಪರ್ಟಿಗಳಿಗೆ ಖಾತೆ ಕೊಟ್ಟು ರಿಜಿಸ್ಟರ್ ಮಾಡ್ತಾ ಇದ್ರೆ ಅನ್ನೋ ಎಲ್ಲ ಡೀಟೇಲ್ಗಳು ಒಂದೊಂದಾಗಿ ಒಂದೊಂದಾಗಿ ಗೊತ್ತಾಯ್ತು. ಗೊತ್ತಾದ ಮೇಲೇನೆ ಈ ಡಿಜಿಟಲ್ ಖಾತಾ ಬಂದಿರೋದು. ಈ ಡಿಜಿಟಲ್ ಖಾತಾಲಿ ಏನಪ್ಪಾ ಅಂದಾಗ ಈ ತರದ ಡಮ್ಮಿ ಖಾತಾಗಳನ್ನ ಕ್ರಿಯೇಟ್ ಮಾಡೋದನ್ನ ಸ್ಟಾಪ್ ಮಾಡಿದ್ದಾರೆ. ಆದ್ರೆ ಸೊ ಇಲ್ಲಿವರೆಗೂ ನಾನು ತಿಳಿಸಿದ ಮಾಹಿತಿ ನಿಮ್ಗೆ ಅರ್ಥ ಆಯ್ತು ಅಂದಾಗ ಒಂದು ಲೈಕ್ ಮಾಡಿ. ಎಷ್ಟು ಜನ ಲೈಕ್ ಮಾಡ್ತೀರೋ ಅಷ್ಟು ಜನಕ್ಕೆ ನಮ್ಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊಂತೀನಿ. ಅದಷ್ಟೇ ಅಲ್ಲ, ಇನ್ನೂ ಹೆಚ್ಚಿನ ಮಾಹಿತಿಗಳನ್ನ ಅವೇರ್ನೆಸ್ಗಳಿದೆ. ಈ ನಡುವೆ ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಿ ಈ ಖಾತಾಗಳನ್ನ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ಈ ಖಾತಾ ಇಲ್ಲ ಅಂದ್ರೆ ರಿಜಿಸ್ಟರ್ ಆಗಲ್ಲ ಅಂತ ಎಲ್ಲರಿಗೂ ಗೊತ್ತು. ಅದಕ್ಕಂತಾನೆ ತುಂಬಾ ಜನ ಇವಾಗ ಈ ಖಾತಾಗಳಿಗೆ ಅಪ್ಗ್ರೇಡ್ ಮಾಡ್ಕೊಂತಾ ಇದ್ದಾರೆ. ಒಂದು ಲೋನ್ ಆಗ್ಲಿ, ಪ್ರಾಪರ್ಟಿ ಸೇಲ್ ಮಾಡೋದಾಗ್ಲಿ, ಗಿಫ್ಟ್ ಮಾಡೋದಾಗ್ಲಿ, ಪಾರ್ಟಿಷನ್ ಮಾಡೋದಾಗ್ಲಿ, ವಿಭಾಗ ಮಾಡೋದಾಗ್ಲಿ, ಯಾವುದೇ ಆಗ್ಲಿ ಈ ಖಾತಾ ಇದ್ರೇನೆ ಇನ್ಮೇಲೆ ರಿಜಿಸ್ಟರ್ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಆದ್ರೆ ನೀವು ಈ ಈ ಖಾತಾ ಆದ್ಮೇಲೆ ರಿಜಿಸ್ಟರ್ ಮಾಡುವಾಗ ಆನ್ಲೈನ್ ಅಲ್ಲಿ ಅಪ್ಲಿಕೇಶನ್ಗಳಿದೆ. ಕಾವೇರಿ ಟೂ ಪಾಯಿಂಟ್ ಒನ್ ಅಲ್ಲಿ ಅಪ್ಲಿಕೇಶನ್ ಬರುತ್ತೆ. ಆ ಅಪ್ಲಿಕೇಶನ್ ಥ್ರೂನೇ ನಿಮ್ಮ ಪ್ರಾಪರ್ಟಿಗಳು ರಿಜಿಸ್ಟರ್ ಆಗೋದು. ಒನ್ಸ್ ರಿಜಿಸ್ಟರ್ ಆದ್ಮೇಲೆ ನಿಮ್ಗೆ ಡಾಕ್ಯುಮೆಂಟ್ ಕೊಟ್ಬಿಡ್ತಾರೆ. ಈ ಡಾಕ್ಯುಮೆಂಟ್ ರಿಸೀವ್ ಮಾಡ್ಕೊಳ್ಳುವಾಗ ಒಂದು ಡಿಜಿಟಲ್ signature ಅಂತ ಬರುತ್ತೆ. ಈ ಡಿಜಿಟಲ್ signature ಡಾಕ್ಯುಮೆಂಟ್ ರಿಜಿಸ್ಟರ್ ಮಾಡ್ಕೊಂಡಾದ್ಮೇಲೆ ನೀವು ವೆರಿಫಿಕೇಶನ್ ಮಾಡಿಕೊಂಡು ಆ ಡಿಜಿಟಲ್ signature ನಂದು ಡಾಕ್ಯುಮೆಂಟ್ ಆಗಿದೆ ಅಂತ ಒಂದು signature ಹಾಕಬೇಕು. ಈ ಡಿಜಿಟಲ್ signature ಆದ್ಮೇಲೆನೆ ನಿಮ್ಮ ಪ್ರಾಪರ್ಟಿ ರಿಜಿಸ್ಟರ್ ಆಗಿರೋದು ಸೊ ಸಬ್ ರಿಜಿಸ್ಟರ್ ಆಫೀಸಿಂದ ಪಂಚಾಯಿತಿಗೆ, ಬಿ ಬಿ ಎಂ ಪಿಗೆ ಪುಷ್ ಆಗೋದು. ಇಲ್ಲ ಅಂದರೆ ಪುಷ್ ಆಗಲ್ಲ. ಸೊ ಈ ಈ ಖಾತೆಗಳು ಬಂದ್ಮೇಲೆ ಎಷ್ಟೋ ಜನ ಈ ಥರದ ಸಮಸ್ಯೆಗೆ ಸಿಗಾಕೊಂತ ಇದ್ದೀರಾ. ಏನಕ್ಕಪ್ಪ ಅಂದಾಗ ಫಸ್ಟ್ ಥಿಂಗು ನಿಮ್ಮ ಪ್ರಾಪರ್ಟಿ ಡಿಜಿಟಲ್ ಸ್ಕ್ಯಾನ್ ಆಗಿರಲ್ಲ. ಎರಡನೇದು ಏನಪ್ಪ ಅಂದಾಗ ನೀವು ಅಪ್ಲಿಕೇಶನ್ ಫಿಲ್ ಮಾಡಿ ಅಪ್ಲೋಡ್ ಮಾಡಿರ್ತಾರಲ್ಲ, ಅಡ್ವೊಕೇಟ್ಗಳಾಗಿರಲಿ ಅಥವಾ ಡೀಡ್ ರೈಟರ್ಗಳಾಗಲಿ ಅಥವಾ ಇದ್ರ ಬಗ್ಗೆ ಪರಿಣಿತರ ಯಾರೇ ಆಗಿರಲಿ, ಅಪ್ಲಿಕೇಶನ್ ಫಿಲ್ ಮಾಡುವಾಗ ಅವರು ಸೆಲೆಕ್ಟ್ ಮಾಡುವ ಆರ್ಟಿಕಲ್ಲು ಹಾಗೂ ಸಬ್ ಆರ್ಟಿಕಲು ಕರೆಕ್ಟಾಗಿರಬೇಕು. ಸಪೋಸ್ ಅದರಲ್ಲೇನಾದರೂ ತಪ್ಪಿದ್ದು ಕರೆಕ್ಟಾಗಿ ರಿಫ್ಲೆಕ್ಷನ್ ಮಾಡಿಲ್ಲ ಅಂದಾಗ ರಿಜಿಸ್ಟ್ರೇನೋ ಆಗೋಗುತ್ತೆ, ಆದರೆ ಪುಷ್ ಆಗಲ್ಲ. ಅಂದರೆ ಏನು ಡಾಕ್ಯುಮೆಂಟ್ ರಿಜಿಸ್ಟರ್ ಆಗಿದೆಯಲ್ಲ ಅದು ಸಬ್ ರಿಜಿಸ್ಟರ್ ಆಫೀಸಿಂದ ಬಿ ಬಿ ಎಂ ಪಿಗಾಗಲಿ ಪಂಚಾಯತಿಗಾಗಲಿ ಟ್ರಾನ್ಸ್ಫರ್ ಆಗಲ್ಲ, ಸರ್ವರ್ ಎರರ್ಗಳಾಗುತ್ತೆ. ಯಾಕಪ್ಪ ಅಂದಾಗ ಅವ್ರು ಸೆಲೆಕ್ಟ್ ಮಾಡಿರುವ ಆರ್ಟಿಕಲ್ಲು ತಪ್ಪಾಗಿರ್ತದೆ. ಈ ಥರ ತುಂಬ ಜನ ಇತ್ತೀಚೆಗೆ ಸಮಸ್ಯೆಯಲ್ಲಿ ಸಿಗಾಕೊಂತ ಇದ್ದಾರೆ. ಇದೊಂದು ಸಮಸ್ಯೆ ಆಗಿದ್ರೆ ಇನ್ನೊಂದು ಹೊಸ ಸಮಸ್ಯೆ ಕೆಲವು ವಾರ್ಡ್ಗಳಲ್ಲಿ ಹಾಗೂ ಕೆಲವು ಪಂಚಾಯಿತಿಯ ಕಚೇರಿಗಳಲ್ಲಿ ಸ್ಟಾರ್ಟ್ ಆಗವೆ. ಏನಕ್ಕಪ್ಪ ಅಂದಾಗ ಈ ಥರದ ಪುಷ್ ಆಗಿಲ್ಲ, ನಿಮ್ಮ ಡಾಕ್ಯುಮೆಂಟ್ ಬಂದಿರುವ ಡೀಟೇಲ್ಗಳು ಆನ್ಲೈನಲ್ಲಿ ರಿಫ್ಲೆಕ್ಟ್ ಆಗ್ತಾ ಇಲ್ಲ ಅಂತ ಕೆಲವು ಸುಳ್ಳು ಮಾಹಿತಿಗಳನ್ನ ಹೇಳ್ತಾ ಇದ್ದಾರೆ. ಏನಕ್ಕೆ ಅಂದಾಗ ಅವರಿಗೆ ಸಲ್ಲಬೇಕಾದ ಕೊಡಬೇಕಾದ ಮಾಮೂಲು ಏನು ನಾವು ಅಂತೀವಲ್ಲ ಅದು ಕೊಡಲೇಬೇಕು ಅಂತ ಇಂಡೈರೆಕ್ಟಾಗಿ ಟ್ರೈ ಮಾಡ್ತಾ ಇದ್ದಾರೆ, ಇಂಡೈರೆಕ್ಟಾಗಿ ಕೇಳ್ತಾ ಇದ್ದಾರೆ. ಎಷ್ಟೋ ವಾರ್ಡ್ಗಳಲ್ಲಿ, ಪಂಚಾಯತಿಗಳಲ್ಲಿ ಈ ಥರದ ಸಮಸ್ಯೆಗೆ ಸಿಗಾಕೊಂಡಿದ್ದಾರೆ. ರಿಜಿಸ್ಟರ್ ಆಗಿದ ತಕ್ಷಣ ಡಿಜಿಟಲ್ ಸ್ಕ್ಯಾನ್ ಆಗಿರುತ್ತಲ್ಲ ಡಾಕ್ಯುಮೆಂಟ್ನ ನೀವು ಡಿಜಿಟಲ್ ಸ್ಕ್ಯಾನ್ ಮಾಡಿಸ್ಲೇಬೇಕು. ಆಮೇಲೆ ಆನ್ಲೈನಲ್ಲಿ ಅಪ್ಲಿಕೇಶನ್ ಫಿಲ್ ಮಾಡುವಾಗ ನಿಮಗೆ ಓದೋದಕ್ಕೆ ಕೊಡ್ತಾರೆ, ಯಾರು ಅಪ್ಲಿಕೇಶನ್ನ ಫಿಲ್ ಮಾಡ್ತಾರಲ್ಲ ಅದರ ಆರ್ಟಿಕಲ್ ಡೀಟೇಲ್ಗಳನ್ನು ನೀವು ಇವಾಗ ತಿಳ್ಕೊಬೇಕಾಗಿದೆ. ಇಲ್ಲ ಅಂದಾಗ ಈ ಥರದ ಎರರ್ಗಳ ಅನುಭವಗಳು ನಿಮ್ಗಾಗುತ್ತೆ. ಸಪೋಸ್ ಎಲ್ಲ ಕರೆಕ್ಟ್ ಇದ್ದು ವಾರ್ಡ್ ಆಫೀಸ್ಗೆ ಬಂದಾಗ ಹೇಳಿದ್ನಲ್ಲ ಎರರ್ ಇದೆ ಎರರ್ ಇದೆ ಅಂತ, ಈ ಥರದ ಸಮಸ್ಯೆ ಶುರು ಮಾಡಿದ್ದಾರೆ, ನಮಗೆ ರಿಫ್ಲೆಕ್ಟ್ ಆಗ್ತಾ ಇಲ್ಲ, ನೀವು ತಿರ್ಗಾ ಸಬ್ ರಿಜಿಸ್ಟರ್ ಆಫೀಸ್ ವಿಸಿಟ್ ಮಾಡಿ ಅಂತಾರೆ. ತಿರ್ಗಾ ಅಲ್ಲೋಗಿ ವಿಸಿಟ್ ಮಾಡಿ ತಿರ್ಗಾ ಅದ್ರದ್ದು ಡೀಟೇಲ್ಗಳನ್ನ ಕಲೆಕ್ಟ್ ಮಾಡ್ಕೊಂಡು ತಿರ್ಗಾ ಬಂದಾಗ ತಿರ್ಗಾ ಇದೆ ಅಂತಾರೆ. ಈ ಡಿಜಿಟಲ್ ಖಾತಾಗಳು ಬಂದಿರುವ ಮುಖ್ಯ ಉದ್ದೇಶ ಯಾವುದೇ ಥರದ ಬ್ರೈಬ್ಗಳು ಕೊಡಬಾರ್ದು, ಹಾಗೂ ಖಾತಾ ಬದಲಾವಣೆಗಳಿಗೆ ಡೈರೆಕ್ಟ್ ಆಗಿ ಸಿಸ್ಟಮೇ ಡಿಕ್ಲೇರ್ ಮಾಡ್ಬಿಡುತ್ತೆ, ಏನು ಫೀಸ್ ಕೊಡಬೇಕು ಅದು ಸಿಸ್ಟಮೇ ತೋರಿಸುತ್ತೆ. ಸೊ ಅದರ ಫೀಸ್ಗಳನ್ನ ನಾವು ಆನ್ಲೈನಲ್ಲಿ ಕಟ್ಟಿದ್ರೆ ಇಮಿಡಿಯೇಟ್ ಆಗಿ ಖಾತಾ ಬದಲಾವಣೆ ಆಗುತ್ತೆ. ಆದರೆ ಅಧಿಕಾರಿಗಳು ಮಾಡ್ತಾ ಇಲ್ಲ. ಈ ಥರದ ಅನುಭವಗಳು ಇತ್ತೀಚೆಗೆ ತುಂಬ ಜನಗಳಿಗಾಗಿದೆ. ಸೊ ನಮ್ಮ ರಾಜ್ಯ ಸರ್ಕಾರ ಆಗಲಿ ಅಥವಾ ಕಂದಾಯ ಇಲಾಖೆಯ ಸಚಿವರಾಗಲಿ ಎಷ್ಟೆಲ್ಲ ಇಂಪ್ಲಿಮೆಂಟೇಷನ್ ಮಾಡ್ತಾ ಇದ್ದಾರೆ, ಎಷ್ಟೆಲ್ಲ ಅಪ್ಗ್ರೇಡ್ ಮಾಡ್ತಾ ಇದ್ದಾರೆ, ಸಬ್ ರಿಜಿಸ್ಟರ್ ಆಫೀಸ್ಗಳಲ್ಲಾಗಲಿ ಅಥವಾ ಖಾತೆಗಳಲ್ಲಾಗಲಿ ನಾಗರಿಕರಿಗೆ ಯಾವುದೇ ಥರದ ಸಮಸ್ಯೆಗಳು ಲಂಚದ ಮುಕ್ತ ಮಾಡಬೇಕು ಅಂತ ಪ್ರಯತ್ನ ಪಟ್ಟಿದ್ದಾರೆ. ಆದರೆ ನಮ್ಮ ಅಧಿಕಾರಿಗಳು ಯಾವುದೇ ಥರದ ಇಂಪ್ಲಿಮೆಂಟೇಷನ್ನು ಮಾಡ್ತಾನೆ ಇಲ್ಲ. ಯಾಕೆ ಅನ್ನೋದೇ ಕಾಡ್ತಾ ಇದೆ. ಸೊ ನಿಮಗೆ ಈ ಥರ ಅನುಭವ ಆಗಿದ್ರೆ, ಇದರ ಅರ್ಥ ಆದರೆ ನೆಕ್ಸ್ಟ್ ವಿಡಿಯೋಲಿ ಈ ಥರದ ಡಿಜಿಟಲ್ ಸ್ಕ್ಯಾನ್ಗಳು ಹೇಗೆ ಮಾಡಿರ್ತಾರೆ, ಹೇಗೆ ನಾವು ವೆರಿಫೈ ಮಾಡಬೇಕು, ಯಾವ ವೆಬ್ಸೈಟಲ್ಲಿ ಹೇಗೆ ರಿಫ್ಲೆಕ್ಟ್ ಆಗುತ್ತೆ, ಏನೆಲ್ಲ ಸಮಸ್ಯೆಗಳನ್ನ ನಾವು ಆನ್ಲೈನಲ್ಲೇ ಸಾಲ್ವ್ ಮಾಡ್ಕೊಬೋದು ಅನ್ನೋದನ್ನೆಲ್ಲ ನೆಕ್ಸ್ಟ್ ವಿಡಿಯೋಲಿ ತಿಳಿಸ್ಕೊಡ್ತೀನಿ.